ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನಾನು ಉಡುಪಿ ದೊಡ್ಡನಗುಡ್ಡೆಯ Vasanthi Ambalpady. ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯರೇ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾವು ಎಂ.ಗೋಪಾಲಕೃಷ್ಣ ಅಡಿಗ ಅವರು ಬರೆದ Vardhamana ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಮೊದಲಿಗೆ ನಾವು ಎಂ.ಗೋಪಾಲಕೃಷ್ಣ ಅಡಿಗ ಇವರ ಪರಿಚಯವನ್ನು ನೋಡ್ತಾ ಹೋಗೋಣ. ಇವರು ಕುಂದಾಪುರ ತಾಲೂಕಿನ ಮೊಗೇರಿಯವರು. ಹದಿನೆಂಟು ಎರಡು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಜನಿಸಿದಂತಹ ಅಡಿಗರು ಮೈಸೂರು ವಿಶ್ವವಿದ್ಯಾನಿಲಯ ಹಾಗೂ ನಾಗಪುರ ವಿಶ್ವವಿದ್ಯಾನಿಲಯದಲ್ಲಿ ಕ್ರಮವಾಗಿ ಬಿ ಎ ಆನರ್ಸ್ ಹಾಗೂ ಇಂಗ್ಲಿಷ್ ಎಂ ಎ ಪದವಿಯನ್ನು ಪಡೆದಿದ್ದಾರೆ. ಹೈಸ್ಕೂಲು ಅಧ್ಯಾಪಕರಾಗಿ ಕನ್ನಡದ ಹೆಸರಾಂತ ಸಾಕ್ಷಿ ಪತ್ರಿಕೆ ಆರಂಭಿಸಿದರು. ಲಾಲ್ ಬಹದ್ದೂರ್ ಕಾಲೇಜು ಸಾಗರ ಹಾಗೂ ಪೂರ್ಣಪ್ರಜ್ಞ ಕಾಲೇಜು ಉಡುಪಿ ಇಲ್ಲಿ ಪ್ರೊಫೆಸರ್ ಹಾಗೂ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದರು. ಇವರು ನವ್ಯ ಕನ್ನಡ ಕಾವ್ಯದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿ ಕನ್ನಡ ಕಾವ್ಯ ಪರಂಪರೆಯ ಒಂದು ಭಾಗವೇ ಆಗಿದ್ದಾರೆ. ಅದರ ಜೊತೆಯಲ್ಲೇ ಅವರು ಅನೇಕ ಸಾಹಿತ್ಯ ಸಂಘಗಳನ್ನು ಕಟ್ಟಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಚಂಡೆ ಮದ್ದಳೆ, ಭಾವತರಂಗ, ಭೂಮಿಗೀತ, Vardhamana ಇವುಗಳು ಕವನ ಸಂಕಲನಗಳು. ಹಾಗೆ ಆಕಾಶದೀಪ, ಅನಾಥೆ ಕಾದಂಬರಿ ಇವಿಷ್ಟು ಕಾದಂಬರಿ, ಹುಲಿರಾಯ ಮತ್ತು ಇತರ ಕಥೆಗಳು ಇದು ಕಥಾ ಸಂಕಲನ. ಹಾಗೆ ಮಣ್ಣಿನ ವಾಸನೆ, ಕನ್ನಡದ ಅಭಿಮಾನ ಇವು ವಿಚಾರ ವಿಮರ್ಶಾ ಲೇಖನಗಳು. ನೆನಪಿನ ಗಣಿಯಿಂದ ಅನ್ನುವಂಥದ್ದು ಆತ್ಮಚರಿತ್ರೆ. ಹಾಗೆ ಸುವರ್ಣ ಸಾಹಿತ್ಯ, ರೈತರ ಹುಡುಗಿ, ನಾಲ್ಕು ಮಂದಿ ಗೆಳೆಯರು ಇವು ಅನುವಾದ ಸಾಹಿತ್ಯ. ಹಾಗೆ ಇವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಅವುಗಳಲ್ಲಿ ಮುಖ್ಯವಾದದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಕಬೀರ್ ಸಮ್ಮಾನ್ ಪ್ರಶಸ್ತಿ, ಹಾಗೆ ಪಂಪ ಪ್ರಶಸ್ತಿಗಳು ಕೂಡ ಸಂದಿವೆ. ಇನ್ನು ಈ ಕವನದ ಆಶಯ ಏನೆಂದರೆ, ಈ Vardhamana ಕವಿತೆ ಜೀವನದ ಹಲವು ಮುಖ್ಯ ಮಜಲುಗಳನ್ನು ಕುರಿತು ಮಾಡಿದಂತಹ ಕಲಾತ್ಮಕವಾದಂತಹ ಪ್ರಬುದ್ಧ ವಿಮರ್ಶೆಯಾಗಿದೆ. ಹರೆಯದ ಮನಸ್ಸಿನ ಕ್ರಾಂತಿಭಾವ, ವರ್ತಮಾನದ ಏರಿಳಿತಗಳಿಂದ ಕೂಡಿದ ನಡವಳಿಕೆ, ಅದನ್ನು ಕಂಡ ಹಿರಿಯ ತಲೆಮಾರು ಕಳವಳಗೊಳ್ಳುತ್ತಿರುವ ಬಗೆಯನ್ನು ಚಿತ್ರಿಸ್ತದೆ. ಪರಿವರ್ತನೆಗಳೆಲ್ಲವನ್ನೂ ಒಪ್ಪಿಕೊಳ್ಳುತ್ತಾ, ಜೀರ್ಣಿಸಿಕೊಳ್ಳುತ್ತಾ, ವರ್ತಮಾನವನ್ನು ಸನಾತನಕ್ಕೆ ಕೊಂಡಿ ಹಾಕುತ್ತಾ ನಡೆಯುತ್ತಿರುವ ಬದುಕಿನ ಸ್ವರೂಪದ ಬಗ್ಗೆ ಕವಿಯ ಎಚ್ಚರ, ವರ್ತಮಾನದ ವೈಲಕ್ಷಣ್ಯಗಳಿಗೆ ಕಳವಳಗೊಳ್ಳದೆ ಕಳವಳಗೊಳ್ಳದೆ ಬದುಕು ಸಾರ್ಥಕವಾಗಿ ವಿಕಾಸಗೊಳ್ಳುವ ಪರಿ ಇಲ್ಲಿ ಪ್ರಕಟಗೊಳ್ಳುವಂತಹ ಬಗೆ ಅನನ್ಯವಾದುದು.
ಸರಿ ವಿದ್ಯಾರ್ಥಿಗಳೇ, ಈ ಕವಿತೆಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ನೋಡಿ. ಮೂರು ಪ್ರಶ್ನೆಗಳಿವೆ. ವರ್ಧಮಾನ ಕವಿತೆಯ ಆಶಯವೇನು ವಿವರಿಸಿರಿ. ಎರಡನೇ ಪ್ರಶ್ನೆ, ವರ್ತಮಾನದ ತಲ್ಲಣಗಳು ವರ್ಧಮಾನ ಕವಿತೆಯಲ್ಲಿ ಹೇಗೆ ಅನಾವರಣಗೊಂಡಿವೆ ವಿಚಾರ ಮಾಡಿರಿ. ಮೂರನೇ ಪ್ರಶ್ನೆ, ಪರಂಪರೆಯ ಅಂತರವನ್ನು ವರ್ಧಮಾನ ಕವಿತೆಯಲ್ಲಿ ಗುರುತಿಸಬಹುದೇ ಚರ್ಚಿಸಿ. ಇವೆಲ್ಲದಕ್ಕೂ ಒಂದೇ ಉತ್ತರ ನೋಡ್ತಾ ಹೋಗಿ. ಎಂ.ಗೋಪಾಲಕೃಷ್ಣ ಅಡಿಗರು ಬರೆದಂತಹ ವರ್ಧಮಾನ ಕವಿತೆಯಲ್ಲಿ ಪರಂಪರೆಯ ಅಂತರವನ್ನು ಗುರುತಿಸುವುದು ಅಥವಾ ಕಿರಿಯರ ಪೀಳಿಗೆ ಹಿರಿಯರ ಪೀಳಿಗೆಯ ನಡುವಿನ ದ್ವಂದ್ವವನ್ನು ಈ ಕವನದಲ್ಲಿ ನಾವು ಗಮನಿಸಬಹುದು. ಈ ಕವನದಲ್ಲಿ ಹೇಳಿರುವಂತಹ ಶೀನ ಯುವ ಜನಾಂಗದ ಆಧುನಿಕತೆಯ ಪ್ರತೀಕ. ಆತನ ತಂದೆ ನಾಣಿ ಪರಂಪರೆಯ ಸಂಕೇತ, ಅಂದರೆ ಅಂದರೆ ಹಿಂದಿನ ಪೀಳಿಗೆಯ ಸಂಕೇತ. ಇವರಿಬ್ಬರ ನಡುವಿನ ಆ ಧೋರಣೆ ಪರಂಪರೆ ಹಾಗೂ ಆಧುನಿಕ ಕತೆಗಳ ನಡುವಿನ ಆಧುನಿಕತೆಗಳ ನಡುವಿನ ಅಂತರ ಅಥವಾ ಒಂದು ಕಂದಕಕ್ಕೆ ಸಂಕೇತವಾಗುತ್ತದೆ. ಇಂದಿನ ಈ ಆಧುನಿಕ ಕಾಲದ ಶೀನನದು ಕೇವಲ ರಾಜಕುಮಾರತನದ ಪೊಗರು. ಹಾಗಾಗಿ ಆತ ರಾಜಕುಮಾರತನದ ಚಿಗುರು ಮೀಸೆ ಆತನಿಗೆ ದೇಶ ಕಾಣದಂತೆ ಹಬ್ಬಿದೆ. ಅಂದರೆ ನಾಳಿನ ನಾಗರಿಕನಾಗಬೇಕಾದಂಥ ನಾಗರಿಕರಾಗಬೇಕಾದಂತಹ ಯುವ ಜನಾಂಗಕ್ಕೆ ದೇಶದ ಚಿಂತನೆಯೇ ಇಲ್ಲ ಅನ್ನುವಂಥದ್ದನ್ನು ಕವಿ ಇಲ್ಲಿ ಈ ಕವನದ ಮುಖಾಂತರ ವ್ಯಕ್ತಪಡಿಸ್ತಾರೆ. ಶೀನನ ಕತ್ತಿನ ಕುಣಿಕೆ ಹರಿದು ಹರವೋ ಹರವಾಗಿ ಹೋದರೂ ಆತನ ರಾಜಕುಮಾರತನಕ್ಕೇನೂ ಕಡಿಮೆ ಇಲ್ಲ. ಅಂದರೆ ಆತ ರಾಜಕುಮಾರನ ರೀತಿಯಲ್ಲೇ ಆತ ಜೀವಿಸ್ತಾ ಇದ್ದಾನೆ. ಹುಲ್ಲು ಭೂಮಿ ಗಿಡ ಹೋದರು ಎಲ್ಲವನ್ನೂ ಎತ್ತೆತ್ತಿ ಕುತ್ತುವುದೇ ಆತನ ಪ್ರಗತಿ. ಇಷ್ಟಾದರೂ ಆತನ ಮೊಳೆವ ಕೊಂಬು ಅಂದರೆ ಈಗಿನ ಅಹಂಕಾರಕ್ಕೆ ತೀರದ ತುರಿಕೆ. ಅರಬ್ಬಿ ಢಾಕಣ ಸವಾರಿಯ ಪೊಗರು. ಈ ನಾಣಿ ಮಗ ಶೀನನಿಗೆ ಕೈಲಾಗದ ಕೆಲಸಕ್ಕೆ ಬಾರದ ಮಹತ್ವಾಕಾಂಕ್ಷೆ, ಅಂದರೆ ಆಗದೇ ಇರುವಂತಹ ಕೆಲಸವನ್ನು ಮಾಡ್ತೇನೆ ಅನ್ನುವಂಥ ಒಂದು ಹುಮ್ಮಸ್ಸು. ಆತನಿಗೆ ಆಕಾಶ ಕೈಗೆಟುಕಬೇಕು, ಕೋಶಾವಸ್ಥೆ ಮರಳಿ ಬರಬೇಕು, ತನಗಿಂತ ಮೊದಲು ಅಪ್ಪ ಯಾಕೆ ಹುಟ್ಟಿದ ಅನ್ನುವಂತಹ ಒಂದು ಪ್ರಶ್ನೆ. ಹಾಗಾಗಿ ಆತನಿಗೆ ಆಕಾಶ ಕೈಗೆಟಕದೇ ಇರುವುದಕ್ಕೆ ಮತ್ತು ಮರಳಿ ಕೋಶಾವಸ್ಥೆ ಸಿಗದೇ ಇರುವುದಕ್ಕೆ, ತನಗಿಂತಲೂ ಮೊದಲು ತನ್ನ ಅಪ್ಪ ಹುಟ್ಟಿದ್ದಕ್ಕೆ, ಹಾಗೆ ಮೊಲೆ ಬಿಡಿಸಿದ ಅವಮಾನದ ಮುಯ್ಯಿ ತೀರದಕ್ಕೆ ರೊಚ್ಚು ಅವನಲ್ಲಿ. ಹೀಗಾಗಿ ಗಾಳಿ ಮತ್ಸರವನ್ನು ಕೊಚ್ಚುತ್ತಾನೆ, ಭಾರಿ ರೋಪು ಹಾಕಿ ಕಿರುಚುತ್ತಾನೆ, ಮೂರು ಸಾರಿ ಕುಪ್ಪಳಿಸಿ ಹುಂಕರಿಸುತ್ತಾನೆ. ಹಿಪ್ಪಿ ಅನ್ನುವಂಥದ್ದನ್ನು ನೀವು ಕೇಳಿರ್ಬೋದು, ಅದು ಆಧುನಿಕತೆಯ ಪ್ರತೀಕ.
ಅದರ ಪರಿಣಾಮ ಅಪಾಯಕಾರಿಯಾದದ್ದು. ಹಿಪ್ಪಿ ಗೆಳೆಯರು ಶೀನನನ್ನು ಉಬ್ಬಿಸಿ ಗಾಳಿಗುದುರೆ ಸವಾರಿ ಮಾಡಿಸ್ತಾರೆ, ಅಂದರೆ ಆತನಲ್ಲಿ ಕನಸನ್ನು ಕಟ್ಟಿಸ್ತಾರೆ. ಕಿಲಾಡಿ ರಸ್ತೆಯಲ್ಲಿ ಶೀನನ ಗಾಳಿ ಕುದುರೆ ಸವಾರಿ ಮುನ್ನುಗ್ಗುತ್ತಿರುವಾಗ ಕಿಲಾಡಿ ರಸ್ತೆಯ ಕೊನೆಯ ತಿರುವಿನಲ್ಲಿ ಅಪಘಾತಕ್ಕೆ ಈಡಾಗುತ್ತದೆ. ಅದೂ ಕೂಡ ಎಚ್ಚರಿಕೆ ಅನ್ನುವಂಥ ಬೋರ್ಡಿನ ಕೆಳಗೆ. ಶೀನ ಹೆದ್ದಾರಿ ಬಿಟ್ಟು ಬಿದ್ದು ಎದ್ದು ಹೆದ್ದಾರಿ ಹಿಡಿಯುವ ಉತ್ಪಾತ Vardhamana ದ ವರಾತಾತನದು. ಅಂದರೆ ಹೆದ್ದಾರಿಯಲ್ಲಿ ಹೀಗೆ ಬಿದ್ದು ಎದ್ದು ಮತ್ತೆ ಹೆದ್ದಾರಿ ಹಿಡಿಯುವಂತಹ ಅಪಘಾತವೇ ಉತ್ಪಾತ ಬೆಳವಣಿಗೆಯ ಮೆರವಣಿಗೆ. ಗಾಳಿಗುದುರೆ ಸವಾರಿಗೆ ಉಬ್ಬಿಸಿದಂತಹ ಹಿಪ್ಪೆ ಗೆಳೆಯರು ಕಾಣದ ದೂರದ ವಿಜಯದ ಮೇಲೆ ಹುಬ್ಬೇರಿಸುತ್ತಾರೆ, ಹಲ್ಲು ಕಿರಿಯುತ್ತಾರೆ, ತಮ್ಮ ಏಕತಾರಿ ಜೋಗುಳ ಹೀರಿ ಅವರು ತೂಕಡಿಸುತ್ತಾರೆ. ಶೀನನದು ಈಗ ಕಂದಕ ತುಂಬಿ ಬಿದ್ದಿರುವ ಭೂತ ನಿರಾಧನ, ಅಂದರೆ ಭೂತ ರಾಕ್ಷಸರ ಸ್ಥಿತಿ. ಕಂದಕ ತುಂಬಿ ಬಿದ್ದಿರುವ ಈ ಭೂತ ವಿರಾಧನದ ಸುತ್ತಲೂ ಕಣ್ಣುಗುಡ್ಡೆ, ತಲೆಬುರುಡೆ, ಹೃತ್ಖಂಡ ಚರು ಅಂದರೆ ಹವಿಸು. ಈ ಅಪಾಯಕಾರಿ ಸ್ಥಿತಿಯೇ ಇಂದಿನ ಯಜ್ಞಸ್ಥಿತಿಯಾಗಿದೆ. ಕರುಳ ಗೋಜಲು ತೊಡರಿ ಬಿದ್ದೆದ್ದು ಹರಿಯುವ ಶೀನನ ಈ ಕಂಠೀರವಾಭಿನಯ ಕಂಡು ನಲಿಯುವವರಿಲ್ಲ. ಶೀನ ಹೆಸರಿಗೆ ಮಾತ್ರ ಪುರಾಣದ ಧ್ರುವ ವೀರಾಧಿವೀರ. ಪುರಾಣದ ಧ್ರುವ ಮಲತಾಯಿ ಸುರುಚಿಯ ತಿರಸ್ಕಾರದಿಂದ ತಂದೆಯ ಸಿಂಹಾಸನದಿಂದ ಎರವಾಗಬೇಕಾಯಿತು. ಮಗನ ಈ ಸ್ಥಿತಿಗೆ ಹೆತ್ತ ತಾಯಿ ಸುನೀತಿ ಕಣ್ಣೀರು ಮಿಡಿಯಬೇಕಾಯಿತು. ಆಗ ಧ್ರುವನು ವಿಷ್ಣುವನ್ನು ಕುರಿತು ಘೋರ ತಪಸ್ಸು ಮಾಡಿ ರಾಜ್ಯವನ್ನು ಪಡೆದ ಧ್ರುವ ತಾರ ರಾಜ್ಯವನ್ನು ಪಡೆದೂ ಕೂಡ ಆತ ಅದನ್ನು ತಿರಸ್ಕರಿಸಿ ಧ್ರುವ ತಾರೆಯಾಗುತ್ತಾನೆ. ಗುರು ದ್ರೋಣನ ಸುಗ್ರೀವಾಜ್ಞೆಯನ್ನು ಏಕಲವ್ಯ ಪೂರೈಸಿದ. ಈ ಆಧುನಿಕ ಶೀನ ಸುನೀತಿಯ ಕಣ್ಣೀರು, ಸುರುಚಿಯ ತಿರಸ್ಕಾರ, ಗುರು ದ್ರೋಣನ ಸುಗ್ರೀವಾಜ್ಞೆಯನ್ನು ಹೊತ್ತ ವೀರಾಧಿವೀರ. ಆದರೆ ಈ ವೀರಾಧಿವೀರನಿಗೆ ಧ್ರುವನ ಏಕಲವ್ಯನ ಸಾಧನೆಯ ಸಾಮ ಸಾಮರ್ಥ್ಯ ಮಾತ್ರ ಇಲ್ಲ. ಅದೆಲ್ಲವನ್ನು ಆತ ಮರೆತು ಬಿಟ್ಟಿದ್ದಾನೆ. ಆತನ ವೀರಾಧಿವೀರತ್ವ ಕಾರ್ಯರೂಪಕ್ಕೆ ಅದೇನು ಬರುವಂಥದ್ದಲ್ಲ. ಇನ್ನು ಶೀನನ ತಂದೆ ನಾಣಿ ಪರಂಪರೆಯ ಸಂಕೇತ. ಶೀನ ಆಧುನಿಕತೆಯ ಕಂದಕಕ್ಕೆ ಭೂತ ವಿರಾಧನಾಗಿ ಬಿದ್ದಿದ್ದಾನೆ. ಪರಂಪರೆಯನ್ನು ಕೊಂಡಿಯಿಂದ ಕಳಚಿಕೊಂಡಿದ್ದಾನೆ. ಮಗ ಶೀನ ಬಿದ್ದ ಕಂದಕದ ಕೊರಳಿನ ದಂಡೆಯ ಬಂಡೆಯ ಮೇಲೆ ಕುಳಿತು ಕಂದಕದ ಕೆಳಕ್ಕೆ ಬಿದ್ದು ಅಳುತ್ತಿರುವ ಪಂಚಾಗ್ನಿ ಮಧ್ಯಸ್ಥ ಮಗನನ್ನು ಕೂಗಿ ಕರೆಯುತ್ತಾನೆ. ಮಗನನ್ನು ಪರಂಪರೆಗೆ ಎಳೆತಂದು ಆ ಪರಂಪರೆಯಲ್ಲಿ ಆತನನ್ನು ನೆಲೆಗಳಿಸಬೇಕು ಎಂದು ತಂದೆಯ ಅಭಿಷ್ಟೆಗೆ ಇದು ಸಂಕೇತವಾಗಿದೆ. ಆದರೆ ಶೀನ ಪರಂಪರೆಯ ಕೊಂಡಿಯನ್ನೇ ಕಡಿದುಕೊಂಡು ಮೇಲಕ್ಕೇರಿ ಬರದಷ್ಟು ಆಧುನಿಕತೆಯ ಕಂದಕಕ್ಕೆ ಬಿದ್ದಿದ್ದಾನೆ. ಹಗಲೆಲ್ಲ ಹಿಪ್ಪಿಗಳ ಜೊತೆ ಆಧುನಿಕತೆಯನ್ನು ಹೀರಿ ಮಗ ಹಿಪ್ಪೆಯಾಗಿ ಹೋದುದನ್ನು ಕಂಡು ಇನ್ನು ಪರಂಪರೆಯ ಪಾಡೇನು ಎಂದುಕೊಂಡು ತನ್ನ ಪ್ರತಿರೂಪ ಹುಡಿಗೊಳ್ಳುತ್ತಿರುವುದಕ್ಕೆ ಕಂಗಾಲಾಗುತ್ತಾನೆ. ತನ್ನ ಮಗನಲ್ಲಿ ತನ್ನ ಪ್ರತಿರೂಪವನ್ನು ಕಾಣದೆ ಕಂಗಾಲಾದ ತಂದೆ ಇನ್ನೂ ಪಿತೃಪಿತಾಮಹರ ಶ್ರಾದ್ದದ ಗತಿ ಏನು ಎಂದು ಚಿಂತಿಸುತ್ತಾನೆ.
ಹೀಗೆ ಆಧುನಿಕ ಯುವ ಜನಾಂಗ ಪರಂಪರೆಯ ಕೊಂಡಿಯನ್ನು ಕಳಚಿಕೊಂಡು ಆಧುನಿಕತೆಯ ಕಂದಕಕ್ಕೆ ಬಿದ್ದ ದುರಂತವನ್ನು ನಾವು ಈ ಕವನದಲ್ಲಿ ಕಾಣಬಹುದು. ಇನ್ನು ವಿದ್ಯಾರ್ಥಿಗಳೇ, ಐದು ಅಂಕದ ಪ್ರಶ್ನೆ, Vardhamana ಕವನದ ಸಂಕ್ಷಿಪ್ತ ಸಾರಾಂಶವನ್ನು ನಿರೂಪಿಸಿರಿ ಅಂತ ಇದೆ. ಇದನ್ನು ಕೂಡ ನೀವು ಈ ಕವನದ ಕವನ ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಇನ್ನು ಮೂರು ಸಂದರ್ಭಗಳಿವೆ, ಗಮನಿಸಿ. ನಾಲ್ಕು ಸಂದರ್ಭಗಳಿವೆ. ಮೊದಲ ಸಂದರ್ಭ, ರೇಗಿ ಕಿರುಚುತ್ತಾನೆ ಭಾರೀ ರೋಪು. ಈ ಮೇಲಿನ ಸಾಲನ್ನು ಎಂ.ಗೋಪಾಲಕೃಷ್ಣ ಅಡಿಗರು ಬರೆದ Vardhamana ಅನ್ನುವಂತಹ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಶೀನನ ವ್ಯರ್ಥ ಸಾಹಸವನ್ನು ಕೊಚ್ಚಿಕೊಳ್ಳುವ ಪ್ರಸಂಗವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಶೀನನಿಗೆ ರಾಜಕುಮಾರತನದ ಪೊಗರು. ಆತನ ರಾಜಕುಮಾರತನದ ಚಿಗುರು ಮೀಸೆ ದೇಶ ಕಾಣದಂತೆ ಆಗುತ್ತದೆ. ಆದರೆ ಕತ್ತಿನ ಕುಣಿಕೆ ಹರಿದು ಹರೋಹರವಾಗುತ್ತದೆ. ಹುಲ್ಲು, ಧರೆ, ಗಿಡ, ಪೊದರು ಎಲ್ಲವನ್ನೂ ಎತ್ತೆತ್ತಿ ಕುತ್ತಿದರೂ ಕೂಡ ಆತನದು ತೀರದ ತುರಿಕೆ. ಮೊಳೆವ ಆತನ ಕೊಂಬಿಗೆ ಅರಬಿ ಠಾಕಣ ಸವಾರಿಯ ಪೊಗರು. ಆಕಾಶ ಕೈಗೆಟಕದೆ ಇರುವುದಕ್ಕೆ, ಕೋಶಾವಸ್ಥೆ ಮರಳಿಬಾರದಕ್ಕೆ, ತನಗಿಂತ ಮೊದಲೇ ತನ್ನ ಅಪ್ಪ ಹುಟ್ಟಿದ್ದಕ್ಕೆ, ಮೊಲೆ ಬಿಡಿಸಿದ ಅವಮಾನದ ಮುಯ್ಯಿ ತೀರದ್ದಕ್ಕೆ ಆತನಿಗೆ ರೊಚ್ಚು. ಇವೆಲ್ಲ ಆತನ ವ್ಯರ್ಥ ಸಾಹಸಗಳೇ. ಆದರೆ ಇವೆಲ್ಲವೂ ಇವು ಈಡೇರದೇ ಇದ್ದುದಕ್ಕೆ ಆತನಿಗೆ ರೊಚ್ಚು ಅನ್ನುವಂತಹ ಸಂದರ್ಭವನ್ನು ಕವಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಎರಡನೇ ಸಂದರ್ಭ ನೋಡಿ, ತನ್ನ ಶಾಪಗ್ರಸ್ತ ಸೆರೆಗೆ ತಾನೇ ಪಹರೆ. ಉತ್ತರ, ಈ ಮೇಲಿನ ಸಾಲನ್ನು ಗೋಪಾಲಕೃಷ್ಣ ಅಡಿಗರು ಬರೆದ Vardhamana ಅನ್ನುವಂತಹ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಶೀನ ತನ್ನ ಸಾಧನೆಗೆ ತಾನೇ ಚಪ್ಪಾಳೆ ತಟ್ಟಿಕೊಳ್ಳುವಂತಹ ಪ್ರಸಂಗವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಆಧುನಿಕ ಯುವ ಜನಾಂಗದ ಪ್ರಗತಿಯೇ ಅಪಘಾತ. ಇಲ್ಲಿ ಶೀನ ಅದರ ಪ್ರತಿರೂಪ. ಇಂದಿನ ಆಧುನಿಕ ಬದುಕು ಅಪಾಯಕಾರಿ ಕಿಲಾಡಿ ಬದುಕಿನ ರಸ್ತೆ ಅಥವಾ ಮಾರ್ಗ. ಆಧುನಿಕ ಹಿಪ್ಪಿ ಜನರ ಅಥವಾ ಯುವ ಜನಾಂಗದ ಗೆಲುವು ಎಂದರೆ ಎಲ್ಲೋ ದೂರದಲ್ಲಿ ಕಾಣದ ಗೆಲುವನ್ನು ಕಂಡು ಹುಬ್ಬೇರಿಸುವುದು, ಹಲ್ಲು ಕಿರಿಯುವುದು, ತಮ್ಮ ಏಕತಾರಿ ಜೋಗುಳ ಹೀರಿ ತೂಕಡಿಸುವುದು. ಗೆಲುವಿನ ಸಾಧನೆ ಅಥವಾ ಕೃತಿಯೇ ಇಲ್ಲದೆ ಗೆಲುವನ್ನು ಅನುಭವಿಸುವಂತಹ ವ್ಯರ್ಥ ಸ್ಥಿತಿಯೇ ಇಂದಿನ ಆಧುನಿಕತೆಯ ನವಯುಗ ಜನಾಂಗದ ಪ್ರಗತಿಯಾಗಿದೆ. ಹಾಗೆ ಹಿಪ್ಪಿಗೆಳೆಯರು ಶೀನನನ್ನು ಉಬ್ಬಿಸಿ ಗಾಳಿಗುದುರೆ ಸವಾರಿ ಮಾಡಿಸಿ ಆತ ಕಿಲಾಡಿ ರಸ್ತೆಯ ತಿರುವಿನಲ್ಲಿ ಬಿದ್ದೆದ್ದು ಅಪಘಾತ ಮಾಡಿಕೊಳ್ಳುವಂತೆ ಮಾಡುವುದೇ ಇಂದಿನ ಪ್ರಗತಿ. ಒಟ್ಟಾರೆ ಪರಂಪರೆಯ ಕೊಂಡಿಯನ್ನು ಕಳಚಿಕೊಂಡು ದುರಂತದತ್ತ ಸಾಗುತ್ತಿರುವ ಆಧುನಿಕ ಬದುಕಿನ ಮುಖಗಳನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಮೂರನೇದು ನೋಡಿ, ಪ್ರಾಯದ ಲಹರಿ ಗೆಲ್ಲಿ ಯಾವುದು ತೀರ, ಯಾವ ನೆಲೆ, ಯಾವ ಗುರಿ. ಉತ್ತರ ನೋಡಿ, ಈ ಮೇಲಿನ ಸಾಲನ್ನು ಎಂ.ಗೋಪಾಲಕೃಷ್ಣ ಮೊಗೇರಿ ಅವರು ಬರೆದಂತಹ ಗೋಪಾಲಕೃಷ್ಣ ಅಡಿಗರು ಬರೆದಂತಹ Vardhamana ಅನ್ನುವ ಕವ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಆಧುನಿಕ ಯುವ ಜನಾಂಗದ ಮಹಾಪ್ರಗತಿಯಿಂದ ಹೊಣೆಗೇಡಿತನದ ಬೆಳವಣಿಗೆ ಹಾಗೂ ಅದರ ಮೆರವಣಿಗೆ ಈ ಯುವ ಜನಾಂಗದ ಲಹರಿಗೆ ಯಾವುದೇ ಒಂದು ತೀರವಿಲ್ಲ, ನೆಲೆಯಿಲ್ಲ, ಗುರಿಯಿಲ್ಲ. ಬಲ್ಲಂತ ಕಿಲಾಡಿ ರಸ್ತೆಯಲ್ಲಿ ಗಾಳಿಗುದುರೆಯ ಸವಾರಿ ಮಾಡಿ ಮತ್ತೆ ತಿರುಗಿ ಮೇಲಕ್ಕೆದ್ದು ಬರಲಾರದಂತೆ ಕಮರಿ ಕೊಳ್ಳಕ್ಕೆ ಬೀಳುವುದೇ ಇಂದಿನ ನವಯುವಕರ ಮಹಾನ್ ಪ್ರಗತಿ ಎನ್ ಎನ್ನುವುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಂತೆ ಹೇಳುತ್ತಾರೆ. ನಾಲ್ಕನೆಯ ಸಂದರ್ಭ ನೋಡಿ. ಜೀವನ ನಿಧಾನ ಶ್ರುತಿ ಶುದ್ಧಿ ಮೊರೆವ ಕರಾವು ಹನುಮದ್ವಿಕಾಸಕ್ಕೆ ಇಲ್ಲ ಎಲ್ಲೆ. ಈ ಮೇಲಿನ ಸಾಲನ್ನು ಎಂ.ಗೋಪಾಲಕೃಷ್ಣ ಅಡಿಗರು ಬರೆದ Vardhamana ಕವನದಿಂದ ಆಯ್ದುಕೊಳ್ಳಲಾಗಿದೆ. ಈ ಸಾಲನ್ನು ಕವಿ ಹೇಳುತ್ತಾರೆ. ಆಧುನಿಕ ಯುವ ಜನಾಂಗದ ಸ್ವಭಾವವೇನೆಂದರೆ ಗಿಡದಿಂದ ಗಿಡಕ್ಕೆ ಹಾರುವ ಮಂಗ ಸ್ವಭಾವ. ಇದಕ್ಕೊಂದು ನೆಲೆ ಎಂಬುದಿಲ್ಲ, ತೀರ ಎಂಬುದಿಲ್ಲ. ಬಲ್ಲಂತೆ ನೆಗೆಯುವುದೇ ಈ ಜನಾಂಗದ ಗುರಿ, ನೆಲೆ, ತೀರ. ಕೊನೆಗೊಮ್ಮೆ ನೆಗೆದು ನೆಗೆದು ಇನ್ನೆಂದಿಗೂ ತಿರುಗಿ ಬಾರದ ಕಮರಿ ಕೊಳ್ಳಕ್ಕೆ ಬೀಳುವುದೇ ಈ ಜನಾಂಗದ ಮಹಾನ್ ಪ್ರಗತಿ. ಪರಂಪರೆಯ ಒಳ್ಳೆಯ ಕೊಂಡಿಗಳನ್ನು ಕಳಚಿಕೊಂಡರೆ ಆಗುವ ದುರಂತ ಇದೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮೇಲಂತೆ ಹೇಳುತ್ತಾರೆ. ವಿದ್ಯಾರ್ಥಿಗಳೇ, ಟಿಪ್ಪಣಿಗೂ ಕೂಡ Vardhamana ಅನ್ನುವಂಥ ವಿಷಯವನ್ನು ಕೊಡ್ಬೋದು. ಇದನ್ನು ಸರಿಯಾಗಿ ಕೇಳಿಸಿಕೊಂಡು ಸಂಕ್ಷಿಪ್ತವಾಗಿ ಬರೆಯಿರಿ. ಇನ್ನು Vardhamana ಕವನದ ಕರ್ತೃ ಯಾರು ಅಥವಾ ಕವಿ ಯಾರು ಅನ್ನುವಂಥ ಪ್ರಶ್ನೆ ಬಂದರೆ ಎಂ.ಗೋಪಾಲಕೃಷ್ಣ ಅಡಿಗ. ಇನ್ನು Vardhamana ಎರಡನೇ ಪ್ರಶ್ನೆ, Vardhamana ಕವನ ಯಾವ ಸಂಕಲನದ್ದು? ಉತ್ತರ Vardhamana ಕವನ ಸಂಕಲನದ್ದು. ಮೂರನೇ ಪ್ರಶ್ನೆ, Vardhamana ಯಾರು? ಉತ್ತರ ಆಧುನಿಕ ಯುವ ಜನಾಂಗದ ಪ್ರತಿನಿಧಿಯಾಗಿರುವಂಥ ಶೀನನೇ Vardhamana. ನಾಲ್ಕನೇ ಪ್ರಶ್ನೆ, ಶೀನನ ಅಪ್ಪ ನಾಣಿ ಯಾವುದರ ಪ್ರತಿನಿಧಿ? ಉತ್ತರ ಪರಂಪರೆಯ ಪ್ರತಿನಿಧಿ. ಐದನೇ ಪ್ರಶ್ನೆ, ಕವಿ Vardhamana ಕವನದಲ್ಲಿ ಕಾಣಿಸಿದ ದ್ವಂದ್ವ ಯಾವುದು? ಉತ್ತರ ಹಿರಿಯ ಪೀಳಿಗೆ ಹಾಗೂ ಕಿರಿಯ ಪೀಳಿಗೆ. ಆರನೇ ಪ್ರಶ್ನೆ, ಆಧುನಿಕ ಯುಗದ ಅಥವಾ ಯುವ ಜನಾಂಗದ ಅಪಘಾತ ಯಾವುದು? ಉತ್ತರ ಆಧು ಅಧೋಗತಿಗೆ ಇಳಿಯುವುದು. ಏಳನೇ ಪ್ರಶ್ನೆ, ಇಂದಿನ ಯುವ ಜನಾಂಗ ಅಧೋಗತಿಗೆ ಇಳಿಯಲು ಕಾರಣವೇನು? ಉತ್ತರ ಪರಂಪರೆಯ ಕೊಂಡಿಯನ್ನು ಕಳಚಿಕೊಂಡದ್ದು. ಎಂಟನೇ ಪ್ರಶ್ನೆ, ಪ್ರಾಯದ ಲಹರಿಗೆ ಏನಿಲ್ಲ? ಉತ್ತರ ತೀರ, ನೆಲೆ, ಗುರಿ ಇಲ್ಲ. ಒಂಬತ್ತನೇ ಪ್ರಶ್ನೆ, ಎಲ್ಲೆ ಇಲ್ಲದ ವಿಕಾಸ ಯಾವುದು? ಉತ್ತರ ಇಂದಿನ ಯುವ ಜನಾಂಗದ ಹನುಮದ್ ವಿಕಾಸ, ಎಲ್ಲೆ ಇಲ್ಲದ ವಿಕಾಸ. ಸರಿ ವಿದ್ಯಾರ್ಥಿಗಳೇ, ಎಂ.ಗೋಪಾಲಕೃಷ್ಣ ಅಡಿಗರು ಬರೆದ Vardhamana ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ಕೆಲವರಿಗಾದರೂ ಉಪಯೋಗವಾಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ.
ನಿಮಗೆ ಇದಕ್ಕಿಂತಲೂ ಉತ್ತಮ ರೀತಿಯಲ್ಲಿ ಆ ಕವಿತೆಯನ್ನು ನಿಮ್ಮ ಉಪನ್ಯಾಸಕರು ಮಾಡಿರ್ತಾರೆ. ಹಾಗಾಗಿ ಅದನ್ನು ಕೂಡ ಕೇಳಿಸಿಕೊಳ್ಳಿ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಉಪಯೋಗವಾಗಲಿ, ಪರೀಕ್ಷಾ ದೃಷ್ಟಿಯಿಂದ ಒಳ್ಳೆಯ ಅಂಕಗಳು ಲಭಿಸಲಿ, ಅವರೂ ಕೂಡ ಒಳ್ಳೆಯ ಅಂಕಗಳನ್ನು ಗಳಿಸಿ ಸಂತೋಷ ಭರಿತರಾಗಲಿ ಅನ್ನುವಂತಹ ಒಂದು ಕಾರಣದಿಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ ವಿದ್ಯಾರ್ಥಿಗಳೇ. ಸರಿ ವಿದ್ಯಾರ್ಥಿಗಳೇ, ಇನ್ನು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.